ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತೀ ಖಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶಿವನು ಗಂಗಾವತರಣ ಕ್ಷೇತ್ರದಲ್ಲಿ ತಪಸ್ಸಿನಲ್ಲಿ ತೊಡಗಿ ಅಖಂಡ ಧ್ಯಾನದಲ್ಲಿ ಮುಳುಗಿರುವಾಗಲೇ ಹನುಮವಂತನು ಪಡೆದ ಅನುಮತಿಯಂತೆಯೇ ಗಿರಿಜೆಯು ಪ್ರತಿನಿತ್ಯವೂ ಶಿವನ ಬಳಿಸಾರಿ ಆತನ ಸೇವೆಯನ್ನು ಮಾಡುತ್ತಿರುವಳು. ಆದರೆ ಈವರೆಗೂ ಒಂದು ಬಾರಿಯಾದರೂ ಶಿವನು ಕಣ್ತೆರೆದು ಪಾರ್ವತಿಯ ಕಡೆಗೆ ನೋಡುವ ಪ್ರಯತ್ನವನ್ನೇ ಮಾಡುತ್ತಿಲ್ಲ. ಅದೆಷ್ಟೋ ವರ್ಷಗಳು ಉರುಳಿ ಹೋಗುತ್ತಿವೆ. ಇತ್ತ ತಾರಕಾಸುರನು ಬ್ರಹ್ಮದೇವನ ಮಾತಿನಂತೆ ಭುವಿಗೆ ಹೋಗಿ ಶೋಣಿತಪುರದಲ್ಲಿ ನೆಲೆಸಿದ್ದರು. ಲೋಕ ಕಂಟಕನಾದವನು ರಾಕ್ಷಸನು ಎಂದಿದ್ದರೂ ತೊಂದರೆ ಕೊಡಬಹುದು ಎಂಬ ಭಯದಲ್ಲಿಯೇ ದೇವತೆಗಳು ಲೋಕಹಿತದ ದೃಷ್ಟಿಯಿಂದ ಶಿವ ಪಾರ್ವತಿಯರನ್ನು ಒಂದುಗೂಡಿಸುವಂತೆ ಇಂದ್ರದೇವನಲ್ಲಿ ಕೇಳುತ್ತಿರುವರು. ಬ್ರಹ್ಮದೇವರು ಕಥೆಯನ್ನು ಮುಂದುವರಿಸಿ ಹೇಳುತ್ತಾರೆ, ನಾರದನೇ, ದೇವತೆಗಳು ತೆರಳಿದ ಬಳಿಕ ದುರಾತ್ಮನಾದ ತಾರಕಾಸುರನಿಂದ ಪೀಡಿತನಾದ ಇಂದ್ರನು ಕಾಮದೇವನನ್ನು ಸ್ಮರಿಸಿದನು. ಕಾಮದೇವನು ಕೂಡಲೇ ಅಲ್ಲಿಗೆ ಬಂದನು. ಆಗ ದೇವೇಂದ್ರನು ಮಿತ್ರತೆಯ ಧರ್ಮವನ್ನು ಅರುಹಿ ಕಾಮನಲ್ಲಿ ಹೇಳುತ್ತಾನೆ, ಮಿತ್ರನೇ, ಕಾಲವಶದಿಂದ ನನ್ನ ಮೇಲೆ ಅಸಾಧ್ಯವಾದ ದುಃಖವು ಬಂದೆರಗಿದೆ. ಅದನ್ನು ನೀನಲ್ಲದೆ ಬೇರೆ ಯಾರೂ ನಿವಾರಿಸಲಾರರು. ದಾತೃವಿನ ಪರೀಕ್ಷೆ ದುರ್ಭಿಕ್ಷದಲ್ಲಿ, ಶೂರನ ಪರೀಕ್ಷೆ ರಣಭೂಮಿಯಲ್ಲಿ, ಮಿತ್ರನ ಪರೀಕ್ಷೆ ಆಪತ್ಕಾಲದಲ್ಲಿ ಹಾಗೂ ಸ್ತ್ರೀಯರ ಕುಲದ ಪರೀಕ್ಷೆಯು ಪತಿಯು ಅಸಮರ್ಥನಾದಾಗ ಆಗುವುದು. ಅಯ್ಯ, ಸಂಕಟ ಬಂದಾಗ ವಿನಯದ ಪರೀಕ್ಷೆ ಆಗುತ್ತದೆ ಮತ್ತು ಪರೋಕ್ಷದಲ್ಲಿ ಸತ್ಯ ಮತ್ತು ಉತ್ತಮ ಸ್ನೇಹದ ಪರೀಕ್ಷೆ ಆಗುವುದು. ಇಲ್ಲದಿದ್ದರೆ ಇಲ್ಲ. ಇದನ್ನು ನಾನು ಸತ್ಯವಾಗಿ ಹೇಳುತ್ತಿದ್ದೇನೆ. ಮಿತ್ರವರನೇ, ಈಗ ನನ್ನ ಮೇಲೆ ಬಂದ ವಿಪತ್ತು ಬೇರೆ ಯಾರಿಂದಲೂ ನಿವಾರಣೆಯಾಗದು. ಆದ್ದರಿಂದ ಇಂದು ನಿನ್ನ ಪರೀಕ್ಷೆಯಾಗುವುದು. ಈ ಕಾರ್ಯವು ಕೇವಲ ನನಗಾಗಿಯೇ ಹಾಗೂ ನನಗೆ ಸುಖ ಕೊಡುವುದು ಎಂಬ ಮಾತಲ್ಲ. ಅಂದರೆ ಈಗ ನಾನು ನಿನಗೆ ಹೇಳಲಿರುವ ಕಾರ್ಯವು ಸಮಸ್ತ ದೇವತೆಗಳ ಕಾರ್ಯವಾಗಿದೆ. ಇದರಲ್ಲಿ ಸಂಶಯವೇ ಇಲ್ಲ. ಇಂದ್ರನ ಮಾತನ್ನು ಕೇಳಿ ಮನ್ಮಥನು ಮುಗುಳ್ನಕ್ಕು ಪ್ರೇಮಪೂರ್ವಕ ಗಂಭೀರವಾಗಿ ಹೇಳುತ್ತಾನೆ, ದೇವೇಂದ್ರನೇ, ನೀನು ಹೀಗೇಕೆ ಮಾತನಾಡುತ್ತಿರುವೆ? ನಾನು ನಿನಗೆ ಉತ್ತರಿಸುತ್ತಿಲ್ಲ, ನಿವೇದಿಸಿಕೊಳ್ಳುವೆನು.
ಜಗತ್ತಿನಲ್ಲಿ ಉಪಕಾರಿ ಮಿತ್ರನು ಯಾರು ಮತ್ತು ಕೃತ್ರಿಮನು ಯಾರು ಎಂಬುದನ್ನು ಸ್ವತಃ ನೋಡುವ ವಸ್ತುವಾಗಿದೆ, ಹೇಳುವ ಮಾತಲ್ಲ. ಸಂಕಟ ಸಮಯದಲ್ಲಿ ಹೆಚ್ಚು ಮಾತನಾಡುವವನು ಏನು ಕೆಲಸವನ್ನು ತಾನೇ ಮಾಡಬಲ್ಲನು? ಹೀಗಿದ್ದರೂ ಮಹಾರಾಜನೇ, ಒಡೆಯನೇ, ನಾನು ಹೇಳುವುದನ್ನು ಕೇಳು. ಮಿತ್ರನೇ, ನಿನಗೆ ಯಾರಾದರೂ ಶತ್ರುಗಳಿದ್ದರೆ ಅವನನ್ನು ನಾನು ತಪಸ್ಸಿನಿಂದ ಭ್ರಷ್ಟಗೊಳಿಸುವೆನು. ಬುದ್ಧಿವಂತನಾದವನು ಯಾರಿಂದ ಯಾವ ಕಾರ್ಯವು ಪೂರ್ಣಗೊಳ್ಳುವುದೋ ಅವನನ್ನೇ ಅದಕ್ಕೆ ನಿಯೋಜಿಸಬೇಕು. ನನಗೆ ಯೋಗ್ಯವಾದ ಕಾರ್ಯವನ್ನು ಒಪ್ಪಿಸು ಎಂದು ಇಂದ್ರದೇವನಲ್ಲಿ ಕೇಳುತ್ತಾನೆ. ಬ್ರಹ್ಮದೇವರು ಹೇಳುತ್ತಾರೆ, ಕಾಮದೇವನ ಈ ಮಾತನ್ನು ಕೇಳಿ ಇಂದ್ರನು ಸಂತಸಗೊಂಡನು. ಕಾಮಿನಿಯರಿಗೆ ಸುಖ ಕೊಡುವಂತಹ ಕಾಮನಿಗೆ ಪ್ರಣಾಮ ಮಾಡಿ ಅವನಲ್ಲಿ ಇಂತೆಂದನು. ಇಂದ್ರನು ಹೇಳುತ್ತಾನೆ, ಅಯ್ಯ ಮನೋಭವನೆ, ನಾನು ಮನಸ್ಸಿನಲ್ಲಿ ಎಣಿಸಿಕೊಂಡ ಕಾರ್ಯವನ್ನು ಸಿದ್ಧಗೊಳಿಸುವುದರಲ್ಲಿ ನೀನೇ ಸಮರ್ಥನಾಗಿರುವೆ. ಬೇರೆ ಯಾರಿಂದಲೂ ಆ ಕಾರ್ಯವು ಆಗುವ ಸಂಭವವಿಲ್ಲ. ಮಿತ್ರವರನೇ, ಮನ್ಮಥನೇ, ಯಾವುದಕ್ಕಾಗಿ ನಿನ್ನ ಸಹಯೋಗವನ್ನು ಅಪೇಕ್ಷಿಸುತ್ತಿರುವೆನೋ ಅದನ್ನು ಸ್ಪಷ್ಟವಾಗಿ ತಿಳಿಸುತ್ತೇನೆ, ಕೇಳು. ತಾರಕನೆಂಬ ಪ್ರಸಿದ್ಧ ದೈತ್ಯನು ಬ್ರಹ್ಮದೇವರಿಂದ ಅದ್ಭುತ ವರವನ್ನು ಪಡೆದು ಅಜೇಯನಾಗಿದ್ದಾನೆ ಹಾಗೂ ಎಲ್ಲರಿಗೂ ದುಃಖವನ್ನು ಕೊಡುತ್ತಿರುವನು. ಅವನು ಇಡೀ ಜಗತ್ತನ್ನು ಪೀಡಿಸುತ್ತಿರುವನು. ಅವನಿಂದ ಪದೇ ಪದೇ ಧರ್ಮದ ನಾಶವಾಗುತ್ತಾ ಇದೆ. ಅದರಿಂದ ಎಲ್ಲ ದೇವತೆಗಳು ಮತ್ತು ಎಲ್ಲ ಋಷಿಗಳು ದುಃಖಿತರಾಗಿದ್ದಾರೆ. ಮೊದಲಿಗೆ ದೇವತೆಗಳೆಲ್ಲರೂ ಅವನೊಂದಿಗೆ ಪೂರ್ಣ ಶಕ್ತಿಯಿಂದೊಡಗೂಡಿ ಯುದ್ಧ ಮಾಡಿದ್ದರು. ಆದರೆ ಎಲ್ಲರ ಅಸ್ತ್ರ ಶಸ್ತ್ರಗಳು ನಿಷ್ಫಲವಾದವು. ವರುಣನ ಪಾಶವು ವ್ಯರ್ಥವಾಯಿತು. ಶ್ರೀಹರಿಯ ಸುದರ್ಶನವು ಸಫಲವಾಗಲಿಲ್ಲ. ಶ್ರೀವಿಷ್ಣುವು ಅವನ ಮೇಲೆ ಪ್ರಯೋಗಿಸಿದ ಸುದರ್ಶನವು ಕುಂಠಿತವಾಯಿತು. ಬ್ರಹ್ಮದೇವರು ಮಹಾಯೋಗೀಶ್ವರ ಭಗವಾನ್ ಶಂಭುವಿನ ವೀರ್ಯದಿಂದ ಹುಟ್ಟಿದ ಬಾಲಕನಿಂದ ಆ ದುರಾತ್ಮ ದೈತ್ಯನ ಮೃತ್ಯುವನ್ನು ತಿಳಿಸಿರುವನು. ಈ ಕಾರ್ಯವನ್ನು ನೀನು ಪ್ರಯತ್ನಪೂರ್ವಕ ಮಾಡಬೇಕು. ಮಿತ್ರವರನೇ, ಅವನು ಹುಟ್ಟಿದಾಗ ದೇವತೆಗಳಾದ ನಮಗೆ ಬಹಳ ಸುಖ ಸಿಗಬಹುದು. ಭಗವಾನ್ ಶಂಭುವು ಗಿರಿರಾಜ ಹಿಮಾಲಯದಲ್ಲಿ ಉತ್ತಮ ತಪಸ್ಸಿನಲ್ಲಿ ತೊಡಗಿರುವನು. ಅವನು ನಮಗೂ ಪ್ರಭುವಾಗಿದ್ದಾನೆ. ಆದರೆ ಅವನು ಕಾಮಕ್ಕೆ ವಶನಲ್ಲ, ಸ್ವತಂತ್ರ ಪರಮೇಶ್ವರನಾಗಿರುವನು. ಗಿರಿರಾಜ ನಂದಿನಿ ಪಾರ್ವತಿಯು ತಂದೆಯ ಆಜ್ಞೆಯಂತೆ ತನ್ನ ಇಬ್ಬರು ಸಖಿಯರೊಂದಿಗೆ ಅವನ ಬಳಿಯಲ್ಲೇ ಇದ್ದು ಅವನ ಸೇವೆ ಮಾಡುತ್ತಿರುವಳು. ಆಕೆಯ ಈ ಪ್ರಯತ್ನವು ಮಹಾದೇವನನ್ನು ಪತಿಯಾಗಿ ಪಡೆಯುವುದಕ್ಕಾಗಿಯೇ ಇದೆ. ಆದರೆ ಭಗವಾನ್ ಶಿವನು ತನ್ನ ಮನಸ್ಸನ್ನು ಸಂಯಮ ನಿಯಮದಿಂದ ವಶದಲ್ಲಿ ಇರಿಸಿಕೊಂಡಿರುವನು. ಮನ್ಮಥನೇ, ಹೇಗಾದರೂ ಅವನಿಗೆ ಪಾರ್ವತಿಯಲ್ಲಿ ಅತ್ಯಂತ ರುಚಿ ಉಂಟಾಗುವಂತೆ ನೀನು ಪ್ರಯತ್ನಿಸಬೇಕು.
ಈ ಕಾರ್ಯವನ್ನು ಮಾಡಿ ನೀನು ಕೃತಾರ್ಥನಾಗುವೆ ಹಾಗೂ ನಮ್ಮ ದುಃಖವೆಲ್ಲ ಅದರಿಂದ ನಾಶವಾಗಿ ಹೋದೀತು. ಇಷ್ಟೇ ಅಲ್ಲ, ಜಗತ್ತಿನಲ್ಲಿ ನಿನ್ನ ಸ್ಥಾಯಿಯಾದ ಪ್ರತಾಪವು ಪ್ರಸಿದ್ಧವಾಗುವುದು. ಬ್ರಹ್ಮದೇವರು ಮುಂದುವರಿಸುತ್ತಾ ಹೇಳುತ್ತಾರೆ, ನಾರದನೆ, ಇಂದ್ರನು ಹೀಗೆ ಹೇಳಿದಾಗ ಕಾಮದೇವನ ಮುಖವು ಪ್ರಸನ್ನತೆಯಿಂದ ಅರಳಿತು. ಅವನು ದೇವೇಂದ್ರನಲ್ಲಿ ಪ್ರೇಮದಿಂದ ಹೇಳಿದನು, ನಾನು ಈ ಕಾರ್ಯವನ್ನು ಮಾಡುವೆನು, ಇದರಲ್ಲಿ ಸಂಶಯವೇ ಇಲ್ಲ. ಹೀಗೆ ಹೇಳಿ ಶಿವನ ಮಾಯೆಯಿಂದ ಮೋಹಿತನಾದ ಕಾಮನು ಆ ಕಾರ್ಯಕ್ಕಾಗಿ ಸಮ್ಮತಿಸಿ ಆ ಹೊಣೆಯನ್ನು ಹೊತ್ತುಕೊಂಡನು. ಇಲ್ಲದಿದ್ದರೆ ಶಿವನನ್ನು ಆತನ ಧ್ಯಾನದಿಂದ ಭಂಗಗೊಳಿಸಲು ಯಾರಿಂದಲಾದರೂ ಸಾಧ್ಯವೇ? ಅದರಲ್ಲೂ ಸಾಧಾರಣ ಋಷಿಮುನಿಗಳನ್ನು ಅವರ ಧ್ಯಾನ ಭಂಗಗೊಳಿಸುವಂತಹ ಕಾಮನು ಶಿವನ ಧ್ಯಾನದ ಭಂಗವು ತನ್ನಿಂದ ಸಾಧ್ಯವಾದೀತೆ ಎಂದು ಒಮ್ಮೆ ಕೂಡ ಯೋಚಿಸಲು ಸಾಧ್ಯವಾಗಲೇ ಇಲ್ಲ. ಶಿವನ ಮಾಯೆಯು ಆತನನ್ನು ಸಂಪೂರ್ಣ ಆವರಿಸಿಕೊಂಡಿತ್ತು. ಆ ಕಾಮನು ತನ್ನ ಪತ್ನಿ ರತಿಯನ್ನು ಮತ್ತು ವಸಂತನನ್ನು ಕರೆದುಕೊಂಡು ಸಂತೋಷದಿಂದ ಸಾಕ್ಷಾತ್ ಯೋಗೀಶ್ವರ ಶಿವನು ತಪಸ್ಸು ಮಾಡುವಲ್ಲಿಗೆ ಹೋದನು. ಆತನು ತನ್ನ ಕಾರ್ಯದಲ್ಲಿ ಯಶಸ್ವಿಯಾಗುವೆನು ಎಂದೇ ಭ್ರಮಿಸಿದ್ದನು. ಆದರೆ ಅಲ್ಲಿ ಪ್ರತಿಫಲವು ಬೇರೆಯೇ ಆದರೂ ಅಂತಿಮವಾಗಿ ಜಗತ್ತಿನ ಹಿತವೇ ಸಂಭವಿಸಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.